ಸ್ನೇಹಿತರೆ, ಕೆಲವೊಮ್ಮೆ ಪ್ರಪಂಚದಲ್ಲಿ ಕಂಡು ಕೇಳಿರದ ಪವಾಡಗಳು ನಡೀತಾನೇ ಇರ್ತವೆ. ಅಂತಹದೇ ಪವಾಡಕ್ಕೆ ಥಾರ್ ಮರುಭೂಮಿ ಸಾಕ್ಷಿಯಾಗ್ತಾ ಇದೆ. ಭಾರತದ ಅತಿದೊಡ್ಡ ರಾಜಸ್ಥಾನದ ಥಾರ್ ಮರುಭೂಮಿ ಹಚ್ಚ ಹಸಿರಿನ ಕಾಡಾಗಿ ಬದಲಾಗ್ತಾ ಇದೆ. ಈ ಪ್ರಾಕೃತಿಕ ಬದಲಾವಣೆ ಭಾರತಕ್ಕೆ ವರವೋ ಅಥವಾ ಶಾಪವೋ ಮುಂದೆ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಪ್ರಜ್ಞಾ the knowledge ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರಕೃತಿಯ ಒಂದು ವಿಸ್ಮಯ, ನಾವು ಊಹಿಸಲು ಸಾಧ್ಯವಿರದ ಎಷ್ಟೋ ಪವಾಡಗಳನ್ನ ಸೃಷ್ಟಿಸ್ತಾ ಇರುತ್ತೆ. ಅದೇ ರೀತಿಯ ಪವಾಡವೊಂದು ಥಾರ್ ಮರುಭೂಮಿಯಲ್ಲಿ ನಡೀತಾ ಇದೆ. ಭಾರತದ ಅತ್ಯಂತ ಪ್ರಸಿದ್ಧ ಮರುಭೂಮಿಯಲ್ಲಿ ಒಂದಾದ ಥಾರ್ ಮರುಭೂಮಿಯಲ್ಲಿ ನಡೆಯುತ್ತಿರೋ ವಿಸ್ಮಯಕ್ಕೆ ಹಲವು ಕಾರಣಗಳಿವೆ. ಆ ಕಾರಣಗಳಲ್ಲೊಂದು ಗ್ಲೋಬಲ್ ವಾರ್ಮಿಂಗ್ ಅಥವಾ ಭೂ ತಾಪಮಾನ ಏರಿಕೆ. ಹೌದು ಸ್ನೇಹಿತರೆ, ಅಚ್ಚರಿಯಾದರೂ ಇದು ಸತ್ಯ. ಪ್ರಪಂಚದಾದ್ಯಂತ ಭೀಕರ ಬರಗಾಲಕ್ಕೆ, ಉಷ್ಣ ಮಾರುತಗಳಿಗೆ, ಪ್ರವಾಹಗಳಿಗೆ, ಕ್ಷಾಮಕ್ಕೆ, ಸಮುದ್ರ ಮಟ್ಟದ ಹೆಚ್ಚಳಕ್ಕೆ ಕಾರಣವಾಗಿರುವ ತಾಪಮಾನ ಏರಿಕೆ ಥಾರ್ ಮರುಭೂಮಿ ಹಚ್ಚ ಹಸಿರಿನ ಕಾಡಾಗೋಕ್ಕೂ ಕಾರಣವಾಗಿದೆ. ಈ ಥಾರ್ ಮರುಭೂಮಿಯ ವಾತಾವರಣವೇ ವಿಶಿಷ್ಟ. ಚಳಿಗಾಲದಲ್ಲಿ ಇಲ್ಲಿಯ ತಾಪಮಾನ ಮೈನಸ್ ಐದು ಡಿಗ್ರಿ ತಲುಪಿದ್ರೆ, ಬೇಸಿಗೆ ಕಾಲದಲ್ಲಿ ಕಾದ ಮರಳಿನ ಮೇಲೆ ಹಪ್ಪಳವನ್ನು ಬೇಕಾದರೂ ಸುಡಬಹುದು. ವರ್ಷಕ್ಕೆ ಕೇವಲ ನೂರೈವತ್ತು ಎಂಎಂ ಮಳೆ ಸುರಿಯುವ ಪ್ರದೇಶವಿದು. ಬೆಂಗಳೂರು, ಮುಂಬೈನಂತಹ ಮಹಾನಗರಗಳಲ್ಲಿ ಈ ಪ್ರಮಾಣದ ಮಳೆ ಕೆಲವೇ ಗಂಟೆಗಳಲ್ಲಿ ಸುರಿದು ಹೋಗುತ್ತದೆ. ಇಷ್ಟು ಕಡಿಮೆ ಪ್ರಮಾಣದಲ್ಲಿ ಮಳೆಯಾದರೂ ಥಾರ್ ಮರುಭೂಮಿ ಹಚ್ಚ ಹಸಿರಿನ ಕಾಡಾಗಿ ಬದಲಾಗ್ತಿರೋದಾದರೂ ಹೇಗೆ? ಇದು ಭಾರತದ ಇತರೆ ಪ್ರದೇಶಗಳ ಮೇಲೆ ಹೇಗೆ ಪರಿಣಾಮ ಬೀರಲಿದೆ? ಸ್ನೇಹಿತರೆ, ಭಾರತದಲ್ಲಿ ಬಂಜರು ಭೂಮಿಯ ಅಧ್ಯಯನ ನಡೆಸುವ ಕೇಂದ್ರೀಯ ಬಂಜರು ಪ್ರದೇಶ ಸಂಶೋಧನಾ ಕೇಂದ್ರದ ವರದಿಗಳ ಪ್ರಕಾರ ಸಾವಿರದ ಏಳುನೂರ ತೊಂಬತ್ತೆರಡರಿಂದ ಸಾವಿರದ ಎಂಟುನೂರ ತೊಂಬತ್ತೆರಡರವರೆಗೆ ಯಾರು ಕಂಡು ಕೇಳರಿಯದ ಭೀಕರ ಕ್ಷಾಮ ಹದಿನೈದು ಬಾರಿ ಈ ಪ್ರದೇಶದಲ್ಲಿ ಉಂಟಾಗಿತ್ತು. ರಾಜಸ್ಥಾನದ ಹನ್ನೊಂದು ಜಿಲ್ಲೆಗಳಲ್ಲಿ ವಾಸಿಸುತ್ತಿದ್ದ ಜನ ಈ ಭೀಕರ ಕ್ಷಾಮಕ್ಕೆ ನಲುಗಿ ವಲಸೆ ಹೋಗೋದಕ್ಕೆ ಪ್ರಾರಂಭಿಸಿದ್ರು. ಆಹಾರದ ಕೊರತೆಯಿಂದಾಗಿ ನೂರಾರು ಜನ ಪ್ರಾಣವನ್ನ ಬಿಟ್ಟರು. ಸ್ವತಂತ್ರದ ನಂತರ ಥಾರ್ ಮರುಭೂಮಿಯ ಸುತ್ತಮುತ್ತಲ ಪ್ರದೇಶಗಳನ್ನು ಕೃಷಿ ಯೋಗ್ಯ ಪ್ರದೇಶಗಳನ್ನಾಗಿ ಪರಿವರ್ತಿಸೋದಕ್ಕೆ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿತು. ಈ ಕಾರ್ಯಕ್ರಮಗಳಲ್ಲೇ ಅತ್ಯಂತ ಪ್ರಮುಖವಾದ ಯೋಜನೆ ಇಂದಿರಾ ಗಾಂಧಿ ಕೆನಲ್ ಯೋಜನೆ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಭಾರತದ ಅತ್ಯಂತ ಪ್ರಖ್ಯಾತ ನೀರಾವರಿ ತಜ್ಞರಾದ ಕನ್ವರ್ ಸೇನ್ ರವರು ಜವಾಹರಲಾಲ್ ನೆಹರೂರವರಿಗೆ ಪಂಜಾಬಿನ ಹೆಚ್ಚುವರಿ ನೀರನ್ನು ರಾಜಸ್ಥಾನಕ್ಕೆ ಹರಿಸುವ ಬಗ್ಗೆ ವರದಿಯನ್ನು ನೀಡಿದ್ರು. ಅಂದರೆ ಪಂಜಾಬಿನ ನದಿಗಳ ನೀರನ್ನ ಕಾಲುವೆಯ ಮೂಲಕ ರಾಜಸ್ಥಾನದ ಮರುಭೂಮಿಗೆ ಹರಿಸುವ ಯೋಜನೆ. ಈ ಯೋಜನೆ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಪ್ರಪಂಚದ ಅತ್ಯಂತ ದೊಡ್ಡ ನೀರಾವರಿ ಯೋಜನೆಯಾಗಿತ್ತು. ಸಾವಿರದ ಒಂಬೈನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ಎಂಬತ್ತೈದರವರೆಗೆ ನಡೆದ ನಿರಂತರ ಪರಿಶ್ರಮದ ನಂತರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಈ ಕಾಲುವೆಯ ಕಾಮಗಾರಿ ಪೂರ್ಣಗೊಂಡಿತು. ಇದರಿಂದ ರಾಜಸ್ಥಾನದಲ್ಲಿ ಕೃಷಿಯೋಗ್ಯ ಭೂಮಿಯ ಪ್ರಮಾಣ ಹೆಚ್ಚಾಗ್ತಾ ಹೋಯಿತು. ಆದರೆ ಈ ಇಂದಿರಾ ಕಾಲುವೆಯ ಸುತ್ತಮುತ್ತಲಿನ ಪ್ರದೇಶಗಳು ಮಾತ್ರ ಕೃಷಿಯೋಗ್ಯ ಭೂಮಿಗಳಾಗಿ ಪರಿವರ್ತನೆಯಾದರೆ ಇನ್ನುಳಿದ ಭೂಮಿ ಬಂಜರಾಗಿಯೇ ಉಳಿದವು.
ಆಗ ಭಾರತ ಸರ್ಕಾರ ಈ ಥಾರ್ ಮರುಭೂಮಿಯನ್ನು ಸಂಪೂರ್ಣವಾಗಿ ಹಸಿರಾಗಿಸಲು ಹೊಸ ಹೊಸ ಯೋಜನೆಗಳನ್ನು ರೂಪಿಸುವಾಗ ಬ್ರಿಟಿಷರು ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಸಿಂಧ್ ಪ್ರಾಂತ್ಯವನ್ನು ಅರಣ್ಯೀಕರಣಗೊಳಿಸಲು ರೂಪಿಸಿದ್ದ ಕಾರ್ಯಕ್ರಮವೊಂದು ಇವರ ಗಮನಕ್ಕೆ ಬಂತು. ಥಾರ್ ಮರುಭೂಮಿಯಂತೆ ಬಂಜರಾಗಿದ್ದ ಸಿಂಧ್ ಪ್ರಾಂತ್ಯವನ್ನು ಹಸಿರಾಗಿಸಲು ಬ್ರಿಟಿಷರು ಸೌತ್ ಅಮೆರಿಕಾ ಮೂಲದ ಪ್ರೊಸೋಪಿಸ್ ಜೂಲಿಫೆರಾ ಅಂದರೆ ವನ್ನಿ ಮರ ಎಂಬ ಸಸ್ಯವನ್ನ ಸಿಂಧ್ ಪ್ರಾಂತ್ಯದಲ್ಲಿ ಬೆಳೆಸೋದಕ್ಕೆ ಪ್ರಾರಂಭಿಸಿದ್ರು. ಈ ಸಸ್ಯದ ವೈಶಿಷ್ಟ್ಯವೆಂದರೆ ಇದಕ್ಕೆ ಹೆಚ್ಚಿನ ನೀರಿನ ಅವಶ್ಯಕತೆ ಇಲ್ಲ. ಕೃಷಿಯೋಗ್ಯ ಭೂಮಿಯಿಂದ ಹಿಡಿದು ಮರಳುಗಾಡಿನವರೆಗೂ ಎಲ್ಲಿ ಬೇಕಾದರೂ ಅತ್ಯಂತ ಸರಳವಾಗಿ ಬೆಳೆಯುತ್ತೆ. ಹಾಗೆ ಸುತ್ತಮುತ್ತಲಿನ ಪ್ರದೇಶಗಳಿಗೆ ಹಬ್ಬೋದಕ್ಕೆ ಪ್ರಾರಂಭ ಮಾಡುತ್ತೆ. ಇದರ ಪರಿಣಾಮವಾಗಿ ಒಂದು ಕಾಲದಲ್ಲಿ ಮರುಭೂಮಿಯಾಗಿದ್ದ ಸಿಂಧ್ ಪ್ರಾಂತ್ಯ ಹಚ್ಚ ಹಸಿರಿನ ಕಾನನವಾಗಿ ಬದಲಾಯಿತು. ಯಾರಿಂದಲೂ ಈ ಭೂಪ್ರದೇಶ ಒಂದು ಕಾಲದಲ್ಲಿ ಬಂಜರು ಭೂಮಿಯಾಗಿತ್ತು ಎಂದು ಊಹಿಸಲು ಸಾಧ್ಯವಾಗದಷ್ಟು ಹಸಿರು ಕಂಗೊಳಿಸೋದಕ್ಕೆ ಶುರುವಾಯಿತು. ಭಾರತ ಸರ್ಕಾರ ಇದೇ ಸಸ್ಯವನ್ನು ರಾಜಸ್ಥಾನಕ್ಕೆ ಪರಿಚಯಿಸುವುದಕ್ಕೆ ಪ್ರಾರಂಭಿಸಿತು. ಇದಾದ ನಂತರ ರಾಜಸ್ಥಾನದ ಥಾರ್ ಮರುಭೂಮಿ ಕಾಡಾಗಿ ಪರಿವರ್ತನೆ ಆಗೋದಕ್ಕೆ ಪ್ರಾರಂಭವಾಯಿತು. ಈ ಪರಿವರ್ತನೆಯನ್ನ ಈ ಸ್ಯಾಟಲೈಟ್ ಫೋಟೋಗಳಲ್ಲಿ ನೀವು ಗಮನಿಸ್ಬೋದು. ಈ ಅರಣ್ಯೀಕರಣ ಪ್ರಕ್ರಿಯೆ ಗ್ಲೋಬಲ್ ವಾರ್ಮಿಂಗ್ನಿಂದಾಗಿ ವೇಗವನ್ನು ಪಡ್ಕೊಳ್ತಾ ಇದೆ. ಇದು ಹೇಗೆ ಸಾಧ್ಯ? ಅರಣ್ಯೀಕರಣ ಪ್ರಕ್ರಿಯೆಗೂ ಮತ್ತು ಗ್ಲೋಬಲ್ ವಾರ್ಮಿಂಗ್ಗೂ ಏನು ಸಂಬಂಧ? ಸ್ನೇಹಿತರೆ, ಥಾರ್ ಮರುಭೂಮಿಯ ಅರಣ್ಯೀಕರಣ ಮತ್ತು ಗ್ಲೋಬಲ್ ವಾರ್ಮಿಂಗ್ನ ಸಂಬಂಧವನ್ನು ಅರ್ಥ ಮಾಡ್ಕೊಬೇಕು ಅಂದರೆ ಭಾರತದಲ್ಲಿನ ಮಳೆಯ ಮೂಲವನ್ನು ತಿಳಿದುಕೊಳ್ಬೇಕಾಗತ್ತೆ. ಭೂಮಿಯ ಮೇಲೆ ಯಾವಾಗಲೂ ಗಾಳಿ ಕಡಿಮೆ ಒತ್ತಡದ ಪ್ರದೇಶದಿಂದ ಹೆಚ್ಚು ಒತ್ತಡದ ಪ್ರದೇಶದ ಕಡೆ ಸಾಗುತ್ತೆ. ಹಿಂದೂ ಮಹಾಸಾಗರ ಮತ್ತು ಅರಬ್ಬಿ ಸಮುದ್ರದಲ್ಲಿ ಬಿಸಿಯಾದ ಗಾಳಿ ಮೇಲಕ್ಕೇರಿ ಅತ್ಯಂತ ಉಷ್ಣವಲಯದ ಪ್ರದೇಶವಾದ ದಖನ್ ಪ್ರಸ್ಥಭೂಮಿ ಮತ್ತು ಥಾರ್ ಮರುಭೂಮಿಯತ್ತ ಚಲಿಸೋದಕ್ಕೆ ಪ್ರಾರಂಭಿಸುತ್ತೆ. ಈ ಗಾಳಿ ತನ್ನೊಂದಿಗೆ ಮಳೆಯ ಮೋಡಗಳನ್ನು ಹೊತ್ತು ದಕ್ಷಿಣ ಭಾರತ, ಮಧ್ಯ ಭಾರತಗಳ ಮೂಲಕ ಹಾದು ಈಶಾನ್ಯ ರಾಜ್ಯಗಳನ್ನು ತಲುಪುತ್ತೆ. ಈ ಮಾರುತಗಳನ್ನೇ ನಾವು ಮಾನ್ಸೂನ್ ಮಾರುತಗಳು ಅಂತ ಕರೆಯೋದು. ಈ ಮಾನ್ಸೂನ್ ಮಾರುತಗಳನ್ನು ಭಾರತದತ್ತ ಸೆಳೆಯಲು ಪ್ರಮುಖ ಕಾರಣ ಇದೇ ಥಾರ್ ಮರುಭೂಮಿ ಮತ್ತು ಅಲ್ಲಿನ ಉಷ್ಣತೆ. ಆದರೆ ಈ ಮಾರುತಗಳು ಥಾರ್ ಮರುಭೂಮಿಯನ್ನು ತಲುಪೋದೇ ಇಲ್ಲ. ಇದಕ್ಕೆ ಕಾರಣ ಅರಾವಳಿ ಪರ್ವತ ಶ್ರೇಣಿ. ಹಾಗಾಗಿಯೇ ಇಲ್ಲಿಯವರೆಗೂ ಥಾರ್ ಮರುಭೂಮಿ ಬಂಜರಾಗಿಯೇ ಉಳಿದಿತ್ತು. ಅಂದರೆ ನೀವು ಅರ್ಥ ಮಾಡಿಕೊಳ್ಬೇಕಾಗಿರೋದು, ಈ ಥಾರ್ ಮರುಭೂಮಿ ಇಲ್ಲದೆ ಇದ್ದಿದ್ರೆ ಮಾನ್ಸೂನ್ ಮಾರುತಗಳು ಭಾರತವನ್ನು ಪ್ರವೇಶಿಸೋದೇ ಇಲ್ಲ. ದಕ್ಷಿಣ ಭಾರತ, ಮಧ್ಯ ಭಾರತ, ಈಶಾನ್ಯ ಭಾರತಕ್ಕೆ ಸೇರಿದ ಎಪ್ಪತ್ತರಷ್ಟು ಭೂಭಾಗ ಬಂಜರು ಭೂಮಿಯಾಗಿ ಬದಲಾಗುತ್ತೆ. ಕ್ಷಾಮ ಮತ್ತು ಆಹಾರದ ಕೊರತೆಯಿಂದಾಗಿ ಕೋಟ್ಯಾಂತರ ಜನರ ಜೀವನ ಅಸ್ತವ್ಯಸ್ತವಾಗಿ ಹೋಗುತ್ತದೆ. ಗ್ಲೋಬಲ್ ವಾರ್ಮಿಂಗ್ನಿಂದಾಗಿ ಜಾಗತಿಕ ಹವಾಮಾನದಲ್ಲಿ ವೈಪರೀತ್ಯ ಸೃಷ್ಟಿಯಾಗಿದೆ. ಅಂತಹದ್ದೇ ಒಂದು ಬೆಳವಣಿಗೆ ಬಂಗಾಳ ಕೊಲ್ಲಿಯಲ್ಲೂ ನಡೀತಾ ಇದೆ. ಸಂಶೋಧಕರ ಪ್ರಕಾರ ಬಂಗಾಳ ಕೊಲ್ಲಿಯಲ್ಲಿ ಸೃಷ್ಟಿಯಾಗ್ತಿರೋ ಒತ್ತಡದಿಂದಾಗಿ ಮಳೆಯ ಮಾರುತಗಳು ನೇರವಾಗಿ ಅರಾವಳಿ ಪರ್ವತ ಶ್ರೇಣಿಯನ್ನು ದಾಟಿ ಥಾರ್ ಮರುಭೂಮಿಯನ್ನು ತಲುಪ್ತಾ ಇವೆ.
ಇದರಿಂದಾಗಿ ಥಾರ್ ಮರುಭೂಮಿ ಹಸಿರಾಗ್ತಾ ಇದೆ. ಚಿಕ್ಕ ಚಿಕ್ಕ ಕಾಡುಗಳು ಸೃಷ್ಟಿಯಾಗ್ತಿವೆ. ಇದನ್ನ ಪ್ರಪಂಚದ ಅತ್ಯಂತ ಪ್ರಸಿದ್ಧ ಮಾಧ್ಯಮಗಳು ಮತ್ತು ಪತ್ರಿಕೆಗಳು ನಿರಂತರವಾಗಿ ಪ್ರಕಟಿಸ್ತಾ ಬರ್ತಾ ಇವೆ. ಇದು ಹೀಗೆ ಮುಂದುವರೆದು ಥಾರ್ ಮರುಭೂಮಿ ಹಚ್ಚ ಹಸಿರಿನ ಕಾಡಾಗಿ ಬದಲಾದರೆ ಭಾರತದ ಎಪ್ಪತ್ತು ಪ್ರತಿಶತ ಭೂಭಾಗ ಮರುಭೂಮಿಯಾಗಿ ಬದಲಾಗುತ್ತೆ. ಮಾನ್ಸೂನ್ ಮಾರುತಗಳು ಭಾರತವನ್ನು ಪ್ರವೇಶಿಸೋದಿಲ್ಲ. ಭೀಕರ ಕ್ಷಾಮ ಮತ್ತು ಆಹಾರದ ಕೊರತೆ ಸೃಷ್ಟಿಯಾಗುತ್ತೆ. ಎಂಥ ಅಚ್ಚರಿ ನೋಡಿದ್ರ! ಒಂದು ಪ್ರದೇಶ ಹಚ್ಚ ಹಸಿರಿನ ಕಾಡಾದರೆ ಅದರ ಪ್ರಭಾವದಿಂದಾಗಿ ಇನ್ನುಳಿದ ಪ್ರದೇಶಗಳು ಬಂಜರು ಭೂಮಿಯಾಗಿ ಬದಲಾಗ್ತವೆ. ಇದಕ್ಕೆ ಹೇಳೋದು ಪ್ರಕೃತಿ ಒಂದು ವಿಸ್ಮಯ, ಮನುಷ್ಯನ ಆಲೋಚನೆಗಳಿಗೂ ನಿಲುಕದ್ದು ಅಂತ. ಸ್ನೇಹಿತರೆ, ಇದೇ ರೀತಿಯ ವಿಶಿಷ್ಟ ಮತ್ತು ಕುತೂಹಲಭರಿತ ವಿಡಿಯೋಗಳಿಗಾಗಿ ಪ್ರಜ್ಞಾ the knowledge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.